Hi hello welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮಟನ್ ಸಾಂಬಾರು ಮಾಡ್ತಿದ್ದೆ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೆ. ಮತ್ತು ನಮ್ಮ ಮನೆಗೆ ಗೆಸ್ಟ್ ಬರೋರಿದ್ದರು, ಹಾಗೆ ಬೇಗ ಕೆಲಸ ಮುಗಿಸೋದು ಯಾವ ಥರ ಅನ್ನೋದು ಟೆಕ್ನಿಕ್ ಇವತ್ತಿನ ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಬೇಗ ಅಂದರೆ ಮಟನ್ ಸಾಂಬಾರೆಲ್ಲ ಆಗೋದು ಲೇಟೇ ಇರುತ್ತೆ ಅಲ್ವಾ, ನಾವು ಕ್ವಿಕ್ಕಾಗಿ ಏನೆಲ್ಲ ಮಾಡ್ಕೊಬಹುದು ಅಂತ ಅಂದರೆ, ಕಾಯಿನ ಆಲ್ಮೋಸ್ಟ್ ತುರ್ದು ಒಂದು ಬಾಕ್ಸಿಗೆ ಫ್ರೀಝರಲ್ಲಿ ಎತ್ತಿಟ್ಕೊಂಡ್ರೆ ಬೇಗ ಆಗುತ್ತೆ. ಸಾಂಬಾರಿಗೆ ಯಾವುದೇ ರೀತಿ ಆ ತಕ್ಷಣ ಮಾಡೋ ಅಂಥದ್ದಿರಲ್ಲ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಷ್ಟೇ, ಒಂದು ಹದಿನೈದು ದಿವ್ಸಕ್ಕೆ ಆಗೋ ಥರ ಪೇಸ್ಟ್ ಮಾಡಿ ಎತ್ತಿಟ್ಕೊಂಡ್ರೂ ಬೇಗ ಆಗುತ್ತೆ. ನಾನು ಆಲ್ಮೋಸ್ಟ್ ಅದೇ ಥರ ಮಾಡೋದು, ಬೇಗ ಆಗಬೇಕು ಅಂತಂದರೆ. ಇವಾಗ ಒಂದೊಂದು ದಿವಸ ಮಕ್ಕಳು ಹಠ ಮಾಡ್ತಾರೆ, ಹಾಗೆ ಒಂದಿನ ಇದ್ದ ಹಾಗೆ ಇನ್ನೊಂದು ದಿನ ಇರಲ್ಲ ಆರೋಗ್ಯನೂ ಕೂಡ. ಈ ಥರ ಮಾಡಿ ಎತ್ತಿಟ್ಕೊಂಡ್ರೆ ನಮ್ಮ ಬಿಡು ಟೈಮಲ್ಲಿ ಬೇಗ ಅಂದರೆ ಬೇಗ ಕೆಲಸ ಮುಗಿಸ್ಬೋದು. ಒಬ್ಬೊಬ್ಬರು ಒಂದೊಂದು ದಿನದ ತನಕನೇ ಆಗೋಗುತ್ತೆ. ಯಾರಾದರೂ ನೆಂಟರು ಬರ್ತಾರೆ ಅಂತ ಅಂದರೆ ಒಂದಿನ ಫುಲ್ ಅದೇ ಕೆಲಸದಲ್ಲಿ ಮುಳುಗೋಗ್ತಾರೆ. ಆ ಥರ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಟೆಕ್ನಿಕ್ ಯೂಸ್ ಮಾಡಿ ನೋಡಿ, ನಿಮಗೆ ಈಸಿ ಆಗುತ್ತೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆಗ ತಾನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು, ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ತೆಗ್ದು ಇಟ್ಕೊತೀನಿ. ಇವಾಗ ಬೆಳ್ಳುಳ್ಳಿ ರೇಟ್ ತುಂಬ ಇರೋದ್ರಿಂದ ಪೇಸ್ಟ್ ಮಾಡಿ ಇಟ್ಕೊಂಡಿಲ್ಲ. ಹಾಗೆ ಸ್ವಲ್ಪ ತರೋದಿತ್ತು ಬೆಳ್ಳುಳ್ಳಿನ, ತಂದಮೇಲೆ ಮಾಡ್ಕೊಳ್ಳೋಕ್ಕಾಗುತ್ತೆ ಅಂತ ಹಾಗೆ ಎತ್ತಿಟ್ಟಿದ್ದೀನಿ. ನಮ್ಮನೆಯವರು ಆರು ಗಂಟೇಲಿ ಚಿಕನ್ ತಂದು ಚಿಕನ್ನು ಮಟನ್ನು ಎರಡೂ ತಗೊಬಂದಿದ್ದಾರೆ. ನಾನು ಅವರು ಏಳು ಗಂಟೆ ಏಳುವರೆ ಅಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಬೇಗ ಬೇಗ ಕ್ವಿಕ್ಕಾಗಿ ಮಾಡ್ತಿದ್ದೆ. ನಾನು ಆಗ್ತಾನೆ ಸ್ನಾನ ಮುಗಿಸಿ ದೇವ್ರ ಪೂಜೆ ಮಾಡಿ, ಟ್ಯೂಸ್ಡೇ ಆದ್ದರಿಂದ ಸ್ನಾನ ತಲೆಗೆ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಆಗ್ತಾನೆ ಅಡುಗೆಗೆಲ್ಲ ರೆಡಿ ಮಾಡ್ಕೊತಿದ್ದೆ. ವ ಎರಡೇ ಒಲೆ ನಂದು, ಸ್ಟವ್ ಎರಡೇ ಇರೋದು, ಮೂರು ಸ್ಟವ್ ಇಲ್ಲ. ಮೂರು ಸ್ಟವ್ ಆದರೆ ಇನ್ನೂ ಬೇಗ ಆಗೋಗುತ್ತೆ ಅಡುಗೆ. ಅಡುಗೆ ಮಾಡೋದು ಇಂಟ್ರೆಸ್ಟಲ್ಲಿ ಇದ್ದರೆ ಯಾವುದೇ ರೀತಿ ಕಷ್ಟ ಆಗಲ್ಲ. ಹಾಗೆ ಇನ್ನೊಂದು ಟೆಕ್ನಿಕ್ ಅಂತ ಅಂದರೆ ಏನಪ್ಪ ಅಂತ ಅಂದರೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆಗೆ ಕಾಯಿ ಕಾಯಿ ತುರಿದಿಟ್ಕೊಳ್ಳೋದ್ರ ಜೊತೆಗೆ ಈ ಥರ ಎಲ್ಲ ಮಾಡ್ತೀವಿ ಅಂತ ಅಂದರೆ ಬೇಗನೆ, ಅಂದರೆ ಇವಾಗ ನಾಳೆ ನಾಡಿದ್ದು ನೆಂಟರು ರಿಲೇಷನ್ ಬರ್ತಿದ್ದಾರೆ ಅಂದರೆ ನಾವು ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಫ್ರೀ ಟೈಮಲ್ಲಿ ಬೇಗ ಆಗುತ್ತೆ, ಕ್ವಿಕ್ಕಾಗಿ ಆಗುತ್ತೆ. ಆ ತಕ್ಷಣ ಮಾಡೋದಕ್ಕಿಂತ ಬೇಗ ಬೇಗ ಅಂದರೆ ಸ್ವಲ್ಪ ಟೈಮ್ ಇದ್ದಾಗಲೇ ರೆಡಿ ಮಾಡಿ ಇಟ್ಕೊಂಡ್ರೆ ಯಾವುದೇ ರೀತಿ ಕಷ್ಟ ಆಗಲ್ಲ. ನಾನು ಕೊತ್ತಂಬರಿ ಸೊಪ್ಪಾದರೂ ಅಷ್ಟೇ, ಯಾವುದೇ ಅಷ್ಟು ಯಾವುದಾದ್ರೂ ಅಷ್ಟೇ ಎಲ್ಲ ಬಿಡಿಸಿ ಇಟ್ಕೊಳೋದು, ಎತ್ತಿ ಎತ್ತಿ ತೊಳೆದು ನೀಟಾಗಿ ಎತ್ತಿಟ್ಕೊಂಡು ಅದನ್ನು ಸ್ಟೋರೇಜ್ ಮಾಡೋದು ಜಾಸ್ತಿ. ಹಾಗಾಗಿ ನನಗೆ ಬೇಗ ಕೆಲಸ ಅಷ್ಟೇನು ಹಿಡಿಯಲ್ಲ, ಯಾವುದೇ ಎಷ್ಟೇ ನೆಂಟರು ಬಂದ್ರೂ ಜಾಸ್ತಿ ಕೆಲಸ ಏನು ಹಿಡಿಯಲ್ಲ, ಬೇಗ ಬೇಗ ಮಾಡ್ಕೊತೀನಿ. ಇವಾಗ ಮಟನ್ ಹಾಕ್ತಿದ್ದೀನಿ ತೊಳೆದು. ಅರ್ಶಿನ ಪುಡಿ ಹಾಕಬೇಕು, ಇಲ್ಲಾಂದರೆ ಅದ್ರ ಸ್ಮೆಲ್ ಹೋಗಲ್ಲ. ಅದರಿಂದ ಯಾವುದೇ ನಾನ್ ವೆಜ್ಗಾದ್ರೂ ಅರ್ಶಿನ ಪುಡಿ ನಾನು ಬೆಳ ಬಳಸ್ತೀನಿ. ಇವಾಗ ಅರ್ಶಿನ ಪುಡಿ ಹಾಕಿ ಹಾಕಿ ತೊಳೆದಿದ್ದಾಯಿತು. ಮಟನ್ ಕೂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆಗೆ ಚೆನ್ನಾಗಿ ನೀರು ಬಿಡೋ ಥರ ರೋಸ್ಟ್ ಮಾಡೋಣ. ಒಂದು ಸ್ವಲ್ಪ ಉಪ್ಪು ಹಾಕೋಣ, ಯಾಕಂತಂದರೆ ಉಪ್ಪು ಹಾಕಿದರೆ ಬೇಗ ನೀರು ಬಿಡುತ್ತೆ, ಮಟನ್ನಲ್ಲಿ ಟೇಸ್ಟು ಚೆನ್ನಾಗಾಗುತ್ತೆ. ಉಪ್ಪು ಹಾಕಿದರೆ ಚೆನ್ನಾಗಿ ಟೇಸ್ಟ್ ಆಗ ಟೇಸ್ಟ್ ಬಿಡುತ್ತೆ ಅಂತ ಮಕ್ಕಳಿಗೆಲ್ಲ ತಿನ್ನಿಸ್ಬೋದು ಆ ರಸದಲ್ಲಿ. ಹಾಗಾಗಿ ಉಪ್ಪು ಹಾಕ್ತೀವಿ ನಾವು ಆಲ್ಮೋಸ್ಟು, ಎಲ್ಲರೂ ಹಾಕ್ತಾರೆ ಅಂತ ನಾನು ಭಾವಿಸ್ತೀನಿ. ಅಂದರೆ ಮೇಕೆದಷ್ಟೇ, ಈ ಕುರಿ ಇದೆಲ್ಲ ಕೊಡಲ್ಲ. ಯಾಕಂತಂದರೆ ಕುರಿದ್ರಲ್ಲಿ ತುಂಬ ಗಿಡ್ಡಿನಂಶ ಇರುತ್ತೆ ಅಲ್ವಾ, ಹಾಗಾಗಿ ಕೊಡಲ್ಲ. ಈ ಮೇಕೆದು ಮತ್ತು ನಾಟಿ ಕೋಳಿದು ಈ ಥರ ರಸ ಕೊಡ್ತಾರೆ. ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು ರಸ ಅಂದರೆ ಈ ರಸ ಅನ್ನೋದಕ್ಕಿಂತ ಮಟನ್ ಅಂತೆಲ್ಲ ಅದ್ರದ್ದು ನೀರೆಲ್ಲ ಇಳ್ಕೊಂಡಿರುತ್ತೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಅದರಲ್ಲಿ ಊಟ ತಿನ್ನಿಸಿದ್ರೆ ತುಂಬ ಚೆನ್ನಾಗಿ ತಿಂತಾರೆ. ನನ್ನ ಮಗನೂ ಕೂಡ ತಿಂತಿದ್ದ. ಇವಾಗ ಆ ಥರ ಏನಿಲ್ಲ, ನಾವು ಯಾವ ಥರ ಖಾರ ಖಾರ ಹಾಕಿ ಮಾಡ್ತೀವಿ ಅದೇ ಥರ ಮಸಾಲದ್ರಲ್ಲೇ ತಿನ್ನಿಸ್ತೀನಿ, ತಿಂತಾನೆ ಏನಿಲ್ಲ. ಒಂದೊಂದು ಮಕ್ಕಳು ಖಾರ ತಿನ್ನಲ್ಲ ಅಲ್ವಾ, ಆ ಮಕ್ಳಿಗೆ ಆ ಥರ ಮಾಡಿಕೊಡ್ಬೋದು. ಇವಾಗ ಕಾಯಿನ ಒಂದು ಬೌಲೆ ಬೌಲ್ ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಬೌಲು. ಮತ್ತು ಸ್ವಲ್ಪ ಬಿಳಿ ಎಳ್ಳು ಬರುತ್ತಲ್ಲ ಅದು, ಸ್ವಲ್ಪ ಬಾದಾಮ್, ಒಂದು ಸ್ವಲ್ಪ ಬಾದಾಮ್ ಹಾಗೆ ಗೋಡಂಬಿ, ಇದನ್ನೆಲ್ಲ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ವೈಸು. ಗೋಡಂಬಿ, ಬಿಳಿ ಎಳ್ಳು, ಬಾದಾಮಿ ಇವೆಲ್ಲ ಹಾಕಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಆದ್ದರಿಂದ ನಾನು ಹಾಕ್ತೀನಿ ಆಲ್ಮೋಸ್ಟು ಮಟನ್ ಸಾಂಬಾರಿಗೆ. ಒಂದು ಸತಿ ಟ್ರೈ ಮಾಡಿ ನೋಡಿ, ಹಾಕಿ, ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಇನ್ನೂ ಆ ಕಾಯಿ ರಸನ ತುಂಬ ಅಂದರೆ ತುಂಬ ಶೋಧಿಸಿ ನೀರಲ್ಲಿ ಹಾಕಿದ್ರೆ ಯಾವುದೇ ಕಾರಣಕ್ಕೂ ಗಟ್ಟಿನೇ ಆಗಲ್ಲ ಸಾಂಬಾರು. ಎರಡು ಒಂದಿನ ಇಟ್ಟು ನೆಕ್ಸ್ಟ್ ಡೇ ನೋಡಿದ್ರೂ ಗಟ್ಟಿ ಆಗಲ್ಲ. ನಾವು ಯಾವ ಯಾವುದು ಕನ್ಸಿಸ್ಟೆನ್ಸಿಲಿ ಮಾಡಿರ್ತೀವಿ ಅದೇ ಇದರಲ್ಲಿ ಇರುತ್ತೆ. ಆ ಥರನೂ ಟ್ರೈ ಮಾಡ್ಬೋದು. ಒಂದು ಸತಿ ಟ್ರೈ ಮಾಡಿ. ನಾನು ಆ ಥರ ಮಾಡಲಿಲ್ಲ, ಯಾಕಂದರೆ ನಾಲ್ಕು ಜನ ಇದ್ವಲ್ವ, ಹಾಗಾಗಿ ಸಾಕಾಗಲ್ಲ ಸಾಂಬಾರು, ತಿಕ್ನೆಸ್ ಇರಲಿ ಅಂದ್ಬಿಟ್ಟು ನಾನು ಆ ಥರ ಎಂಥ ಟ್ರೈ ಮಾಡಲಿಲ್ಲ.
ನಾನು ಚಕ್ಕೆ ಹಾಕಿರಲಿಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ, ಹಾಗಾಗಿ ಇದಕ್ಕೇ ಚಕ್ಕೆ ಹಾಕ್ಕೊತಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ ಹಾಕಿದ್ರೇ ಚೆನ್ನ ಚಕ್ಕೆ. ನಾನು ಮರ್ತುಬಿಟ್ಟೆ, ಹಾಗಾಗಿ ಕಾಯಿ ಇದಕ್ಕೇ ಹಾಕ್ಕೊಂಡೆ. ಏನೂ ಆಗಲ್ಲ, ಈ ಥರನೂ ಮಾಡಬಹುದು, ಅಂದರೆ ಮಿಸ್ ಆದರೆ ಈ ಥರ ಮಾಡಿ. ಆಂಧ್ರ ಸ್ಟೈಲ್ ಚಿಕನ್ ರೆಸಿಪಿನ ತೋರಿಸಿದ್ದೀನಿ ನನ್ನ ಚಾನಲಲ್ಲಿ, ಹೋಗಿ ಒಂದು ಸತಿ ಚೆಕ್ ಮಾಡಿ, ನಿಮ್ಗೆ ಯೂಸ್ ಆಗುತ್ತೆ ಅಂದ್ಕೊತೀನಿ. ನಿಮ್ಮ ನಿಮ್ಮ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಹಾಗೆ ಹೀಗೆ ನನಗೆ ಸಪೋರ್ಟ್ ಮಾಡಿ. ಮತ್ತು ವಿಡಿಯೋ ನೋಡಿ ಫುಲ್ ಕಮೆಂಟ್ ಮಾಡಿ ಯಾವ ಥರ ರೆಸಿಪಿ ಇಷ್ಟ ಆಯಿತು ಅನ್ನೋದನ್ನು ನೀವು ಕೂಡ ಟ್ರೈ ಮಾಡಿ. ಇದು ತುಂಬ ಸಣ್ಣಕ್ಕೆ ರುಬ್ಬೋಣ, ಅಂದರೆ ತುಂಬ ಗ ಅಂದರೆ ಯಾವ ಥರ ಅಂದರೆ ಫುಲ್ಲು ಪೇಸ್ಟ್ ಆಗಿಲ್ಲ ಅಂತ ಅಂದರೆ ಚೆನ್ನಾಗಾಗಲ್ಲ, ಬಾಯಿ ಬಾಯಿಗೆ ಸಿಗುತ್ತೆ, ಅಷ್ಟು ಚೆನ್ನಾಗಾಗಲ್ಲ. ಒಂದು ಟೊಮೊಟೊ ಜೊತೆಗೆ ಸಾಂಬಾರು ಪುಡಿ ಹಾಗೆ ಖಾರದ ಪುಡಿ, ಧನಿಯಾ ಪುಡಿ ಹಾಗೆ ಖಾರದ ಪುಡಿನ ರುಬ್ಕೊಳ್ಳೋಣ. ನಾನು ಸಾಂಬಾರು ಪುಡಿ ಅಂತೀನಿ ಧನಿಯಾ ಪುಡಿಗೆ, ಅಂದರೆ ಅಭ್ಯಾಸವಲ್ಲ, ಸಾಂಬಾರದಿಂದನೇ ಅಲ್ವಾ, ಅದನ್ನೇ ಧನ್ಯಾ ಅಂತಲೂ ಕರೀತಾರೆ ಕನ್ನಡದಲ್ಲಿ ಸಾಂಬಾರ. ನಾನು ಜಾಸ್ತಿ ಆ ಥರ ಯೂಸ್ ಮಾಡಿ ಯೂಸ್ ಮಾಡಿ ಅದನ್ನು ಹೇಳೋಕ್ಕೆ ನನಗೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಸಾಂಬಾರು ಪುಡಿ ಅಂತಲೇ ಬಂದ್ಬಿಡುತ್ತೆ. ನಾನು ಧನಿಯಾ ಪುಡಿ ಅಂತ ಹೇಳಿ ಹೇಳಬೇಕು ಅಂತಲೇ ಅಂದ್ಕೊಂಡಿರ್ತೀನಿ, ಅದರಲ್ಲಿ ಅಷ್ಟರಲ್ಲಿ ಮಿಸ್ ಆಗೋಗುತ್ತೆ. ಏನೂ ಅಂದ್ಕೊಳ್ಳೋಕೆ ಹೋಗಬೇಡಿ. ಹೇಳಲ್ವಾ ಗಾದಿನೇ, ಹುಟ್ಟಿದ ಗುಣ ಸುಟ್ಟರು ಹೋಗಲ್ಲ ಅಂತ. ಹಾಗೆಯೇ ನಾನು ಯಾವ ಥರ ಅಭ್ಯಾಸ ಆಗಿರ್ತೀವಿ ಅದೇ ಥರ ಮಾತಲ್ಲೂ ಕೂಡ ಅದೇ ಥರ ಬಂದ್ಬಿಡುತ್ತೆ. ನಾವು ನಮಗೆ ಗೊತ್ತಿಲ್ಲದೆ ಇರೋ ಥರ ಆ ಥರ ಆಗುತ್ತೆ. ನಮ್ಮನೇಲಿ ಕಾವೇರಿ ನೀರು ಅಂದರೆ ನಲ್ಲಿಗೆಲ್ಲ ಬರೋದು, ಹಾಗಾಗಿ ನಾನು ಅದನ್ನೇ ಯೂಸ್ ಮಾಡ್ತೀನಿ. ಕುಡಿಯೋಕ್ಕೆ ಮಾತ್ರ ಫಿಲ್ಟರ್ ನೀರು ತೊಗೊತೀವಿ, ಅಡುಗೆಗೆಲ್ಲ ಕಾವೇರಿ ನೀರೇ ಯೂಸ್ ಮಾಡೋದು ನಾನು. ಈಗ ಶುಂಠಿ ಬೆಳ್ಳುಳ್ಳಿ ಜ ಪೇಸ್ಟ್ ಜೊತೆ ಮಟನು ಬೆಂದಿದ್ದಾಯಿತು. ತುಂಬ ಎಳೆ ಮಟನ್ ತೊಗೊಂಬಂದಿದ್ರು, ಹಾಗಾಗಿ ಬೇಗ ಬೆಂದ್ಬಿಟ್ಟಿತ್ತು ಅದು. ಈಗ ಖಾರದ ಪುಡಿ ರುಬ್ಕೊಂಡಿದ್ವಲ್ಲ ಆ ಮಸಾಲ ಹಾಕಿದ್ದೀನಿ. ಇದೊಂದು ಎರಡು ವಿಷಲ್ ಕೂಗಿಸಿದಾದಮೇಲೆ ಕಾಯಿ ರ ಕಾಯಿ ಮಸಾಲ ಹಾಕೋಣ. ಇಷ್ಟೇ ಸಾಂಬಾರು, ಮಟನ್ ಸಾಂಬಾರು ತುಂಬ ಚೆನ್ನಾಗಿ ಬಂದಿತ್ತು. ಮಟನ್ ಸಾಂಬಾರು ರೆಸಿಪಿನೂ ಅಷ್ಟೇ, ಹಾಗೆ ಆಂಧ್ರ ಸ್ಟೈಲ್ ಚಿಕನ್ ರೆಸಿಪಿನೂ ಅಷ್ಟೇ. ಲೆಂತಿ ಆಗುತ್ತೆ ಅಂತ ಒಂದೇ ವಿಡಿಯೋದಲ್ಲಿ ಹಾಕಿಲ್ಲ, ಅದನ್ನೇ ಬೇರೆ ಸಪ್ರೇಟ್ ಮಾಡಿ ಹಾಕಿದ್ದೀನಿ. ಒಂದು ಸತಿ ಚೆಕ್ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಹಾಗೆ ಇಷ್ಟ ಆದರೆ ಕಮೆಂಟ್ ಮಾಡೋದು, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನಲಿಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ ಅಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಇವಾಗ ನೋಡಿ ಆಲ್ ಆಲ್ಮೋಸ್ಟ್ ಮಟನ್ ಸಾಂಬಾರು ಆಯಿತು, ವಿಷಲ್ಲು ಆಗಿತ್ತು, ಹಾಗಾಗಿ ಲಿಡ್ ಓಪನ್ ಮಾಡಿ ತೋರಿಸ್ತಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು.
ಹಾಗೆ ಏನಿಲ್ಲ ಅಂದರೂ ಎರಡು ಅವರ್ ಎರಡು ಅವರ್ ಆಗಿಲ್ಲ ಅಂದ್ಕೊತೀನಿ, ಎರಡು ಅವರ್ ಕಡಿಮೆನೇ ಆಗಿತ್ತು.
ಇವತ್ತಿನ ವ್ಲಾಗ್ ಇಷ್ಟೇ ಆಗಿತ್ತು. ಇನ್ನೊಂದು ಒಳ್ಳೆ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ thank you so much.
ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಮುದ್ದೆನೂ ಕೂಡ ರೆಡಿಯಾಗಿತ್ತು ನೋಡಿ.